ನಮಸ್ಕಾರ. ಡೈರಿ ಪದಾರ್ಥಗಳು ಅಂದ್ರೆ ಹಾಲು, ಮೊಸರು, ಚೀಸ್ ಇವೆಲ್ಲ ನಮ್ಮ ದಿನನಿತ್ಯದ ಆಹಾರದ ಒಂದು ಭಾಗವೇ ಸರಿ. ಆದರೆ ಆ ಪದಾರ್ಥಗಳ ಹಿಂದೆ ಒಂದು ಇಡೀ ಸೂಕ್ಷ್ಮಜೀವಿಗಳ ಲೋಕವೇ ಇದೆ, ಕಣ್ಣಿಗೆ ಕಾಣದ್ದು. ಇಂದು ನಾವು ಈ ಡೈರಿ ಬ್ಯಾಕ್ಟೀರಿಯಾಗಳ ಬಗ್ಗೆನೇ ಮಾತಾಡೋಣ. ಕೆಲವು ನಮಗೆ ತುಂಬಾ ಉಪಯುಕ್ತ, ಇನ್ ಕೆಲವು ಅಹ್, ಸ್ವಲ್ಪ ಅಪಾಯಕಾರಿ ಕೂಡ. ನಮ್ಮ ಚರ್ಚೆಗೆ ಡೈರಿ ಬ್ಯಾಕ್ಟೀರಿಯಾ ಪ್ರಯೋಜನ ಮತ್ತು ಅಪಾಯಗಳು ಅನ್ನೋ ಮೂಲದಿಂದ ಕೆಲವು ವಿಷಯಗಳನ್ನ ಆರಿಸ್ಕೊಂಡಿದೀವಿ. ಬನ್ನಿ, ಈ ಸೂಕ್ಷ್ಮಜೀವಿಗಳ ಪಾತ್ರ ಏನು ಅಂತ ಆಳವಾಗಿ ನೋಡೋಣ. ಸರಿ, ಈ ಮೂಲವನ್ನ ನೋಡಿದಾಗ ಮುಖ್ಯವಾಗಿ ಎರಡು ಗುಂಪು ಕಾಣುತ್ತಲ್ವಾ? ಒಂದು ಕಡೆ ಉಪಯುಕ್ತ ಬ್ಯಾಕ್ಟೀರಿಯಾಗಳು, ಇನ್ನೊಂದು ಕಡೆ ಹಾನಿಕಾರಕವಾದವು. ಮೊದಲು ಆ, ಒಳ್ಳೆ ಬ್ಯಾಕ್ಟೀರಿಯಾಗಳ ಬಗ್ಗೆ ಮಾತಾಡೋಣವೇ?
ಖಂಡಿತ. ಈ ಉಪಯುಕ್ತ ಬ್ಯಾಕ್ಟೀರಿಯಾಗಳು ಮುಖ್ಯವಾಗಿ ಲ್ಯಾಕ್ಟಿಕ್ ಆಸಿಡ್ ಬ್ಯಾಕ್ಟೀರಿಯಾ, ಅಂದ್ರೆ ಎಲ್ ಎ ಬಿ ಅಂತ ಕರಿತೀವಿ. ಇವು ಹಾಲನ್ನ ಹುದುಗ್ಸಕ್ಕೆ ಬೇಕು. ಅಂದ್ರೆ ಹಾಲಲ್ಲಿ ಲ್ಯಾಕ್ಟೋಸ್ ಅಂತ ಸಕ್ಕರೆ ಇರುತ್ತಲ್ಲ, ಅದನ್ನ ಇವು ಲ್ಯಾಕ್ಟಿಕ್ ಆಮ್ಲವಾಗಿ ಪರಿವರ್ತನೆ ಮಾಡ್ತವೆ.
ಓ, ಹಾಗಾದ್ನ ಮೊಸರು, ಚೀಸ್ ಎಲ್ಲ ಹುಳಿಯಾಗೋದು?
ಹೌದು, ಅದೇ ಕಾರಣ. ಆ ಲ್ಯಾಕ್ಟಿಕ್ ಆಸಿಡ್ನೇ ಅದಕ್ಕೆ ಆ ವಿಶಿಷ್ಟ ರುಚಿ, ಆಮೇಲೆ ಅದರ ಟೆಕ್ಸ್ಚರ್ ಇದೆಯಲ್ಲ, ವಿನ್ಯಾಸ, ಅದನ್ನೆಲ್ಲ ಕೊಡುತ್ತೆ. ಅಷ್ಟೇ ಅಲ್ಲ, ಪದಾರ್ಥಗಳು ಬೇಗ ಕೆಡದಂತೆನೂ ನೋಡ್ಕೊಳ್ಳುತ್ತೆ, ಮತ್ತೆ ಜೀರ್ಣಕ್ಕೂ ಒಳ್ಳೆದು.
ಅಂದ್ರೆ ಮೊಸರಲ್ಲಿ ಸಾಮಾನ್ಯವಾಗಿರೋ ಬ್ಯಾಕ್ಟೀರಿಯಾ ಯಾವುದು?
ಹ್ಮ್ ಮೊಸರಲ್ಲಿ ಮುಖ್ಯವಾಗಿ ಲ್ಯಾಕ್ಟೋಬ್ಯಾಸಿಲಸ್ ಬಲ್ಗ್ಯಾರಿಕಸ್ ಮತ್ತೆ ಸ್ಟ್ರೆಪ್ಟೋಕಾಕಸ್ ಥರ್ಮೋಫಿಲಸ್ ಅಂತ ಇರ್ತವೆ. ಹಾಗೇನೆ ಚೀಸ್ ಮಾಡ್ಬೇಕಾದ್ರೆ ಲ್ಯಾಕ್ಟೋಕಾಕಸ್ ಲ್ಯಾಕ್ಟಸ್ನಂತಹ ಬ್ಯಾಕ್ಟೀರಿಯಾಗಳು ತುಂಬಾನೇ ಮುಖ್ಯ. ಇಷ್ಟೇ ಅಲ್ಲ, ಬೈಫಿಡೋಬ್ಯಾಕ್ಟೀರಿಯಂ ಅಂತ ಕೇಳಿರ್ಬೋದು. ಅವು ಪ್ರೋಬಯೋಟಿಕ್ ಆಗಿ ಕೆಲಸ ಮಾಡಿ ಆರೋಗ್ಯಕ್ಕೆ ಸಹಾಯ ಮಾಡ್ತವೆ.
ಹೌದೌದು, ಪ್ರೋಬಯೋಟಿಕ್ ಬಗ್ಗೆ ಕೇಳಿದ್ದೀನಿ.
ಆಮೇಲೆ ನೋಡಿ, ಸ್ವಿಸ್ ಚೀಸ್ನಲ್ಲಿ ದೊಡ್ಡ ದೊಡ್ಡ ತೂತುಗಳಿರ್ತವಲ್ಲ?
ಹೌದು.
ಅವು ಯಾಕೆ ಬರ್ತವೆ ಅಂತ ಯಾವಾಗ್ಲೂ ಅನ್ಕೋತಿದ್ದೆ.
ಹಾ, ಅದು ಕೂಡ ಒಂದು ಬ್ಯಾಕ್ಟೀರಿಯಾದಿಂದಲೇ. ಪ್ರೋಪಿಯೋನಿ ಬ್ಯಾಕ್ಟೀರಿಯಂ ಫ್ರೂಡೆನ್ರೀಚಿ ಅಂತ. ಅದು ಕಾರ್ಬನ್ ಡೈಆಕ್ಸೈಡ್ ಗ್ಯಾಸ್ ಬಿಡುಗಡೆ ಮಾಡುತ್ತೆ, ಅದರಿಂದ ತೂತುಗಳು ಬರೋದು. ಅಬ್ಬಬ್ಬ, ಸ್ವಿಸ್ ಚೀಸ್ ಹಿಂದೆಯೂ ಬ್ಯಾಕ್ಟೀರಿಯಾ ಕಥೆ ಇದೆಯಾ? ಅಂದ್ರೆ ಈ ಉಪಯುಕ್ತ ಬ್ಯಾಕ್ಟೀರಿಯಾಗಳು ಹಾಲನ್ನ ಬೇರೆ ಬೇರೆ ರೂಪಕ್ಕೆ ತರೋದೇ ಒಂದು ಅದ್ಭುತ ಅಲ್ವಾ? ಸರಿ, ಇದು ಒಂದ್ ಕಡೆ ಆಯ್ತು. ಆದ್ರೆ ನೀವು ಹೇಳ್ದಾಗೆ ಕೆಲವು ಬ್ಯಾಕ್ಟೀರಿಯಾಗಳು ಸಮಸ್ಯೆನು ತರ್ಬೋದಲ್ಲ?
ಹೌದು, ಖಂಡಿತ. ಈ ಹಾನಿಕಾರಕ ಬ್ಯಾಕ್ಟೀರಿಯಾಗಳಲ್ಲೂ ಎರಡು ತರಹ. ಒಂದು, ಹಾಲು ಅಥವಾ ಡೈರಿ ಉತ್ಪನ್ನಗಳನ್ನ ಹಾಳು ಮಾಡುವಂಥವು, ಸ್ಪಾಯ್ಲೇಜ್ ಬ್ಯಾಕ್ಟೀರಿಯಾ. ಇವುಗಳಿಂದ ಪದಾರ್ಥದ ರುಚಿ, ವಾಸನೆ, ಟೆಕ್ಸ್ಚರ್ ಎಲ್ಲ ಕೆಟ್ಟೋಗುತ್ತೆ.
ಓಕೆ, ಉದಾಹರಣೆಗೆ?
ಈಗ ಸ್ಯೂಡೋಮೋನಾಸ್ ಅಂತ ಒಂದು ಬ್ಯಾಕ್ಟೀರಿಯಾ ಇದೆ. ಅದು ಬೆಳೆದ್ರೆ ಹಾಲು ಕಹಿ ಆಗಬಹುದು ಅಥವಾ ಕೆಟ್ಟ ವಾಸನೆ ಬರಬಹುದು. ಇನ್ನೊಂದು ಕ್ಲಾಸ್ಟ್ರೀಡಿಯಂ ಟೈರೋಬ್ಯೂಟರಿಕಮ್ ಅಂತ. ಇದು ಚೀಸ್ನಲ್ಲಿ ಗ್ಯಾಸ್ ಉತ್ಪತ್ತಿ ಮಾಡಿ ಚೀಸ್ ಉಬ್ಬುಕೊಳ್ಳೋ ಹಾಗೆ ಮಾಡುತ್ತೆ. ಅದಕ್ಕೆ ಲೇಟ್ ಬ್ಲೋಯಿಂಗ್ ಅಂತ ಕರೀತಾರೆ. ಇದ್ರಿಂದ ಚೀಸ್ ಕ್ವಾಲಿಟಿ ಪೂರ್ತಿ ಹಾಳಾಗುತ್ತೆ.
ಹ್ಮ್ ಇದು ಉತ್ಪನ್ನದ ಗುಣಮಟ್ಟಕ್ಕೆ ಸಂಬಂಧಿಸಿದ್ದು. ಆದರೆ ನಮ್ಮ ಆರೋಗ್ಯದ ಮೇಲೆ ನೇರವಾಗಿ ಪರಿಣಾಮ ಬೀರೋ ಬ್ಯಾಕ್ಟೀರಿಯಾಗಳಿದೆಯಲ್ಲ, ಅವು ಹೆಚ್ಚು ಅಪಾಯಕಾರಿ ಅಲ್ವಾ?
ಹೌದು, ಅವು ರೋಗಕಾರಕ ಬ್ಯಾಕ್ಟೀರಿಯಾಗಳು. ಇವು ನಿಜಕ್ಕೂ ಗಂಭೀರವಾದವು. ಉದಾಹರಣೆಗೆ ಲಿಸ್ಟೀರಿಯೋ ಮೋನೋಸೈಟೋಜೆನ್ಸ್ ಅಂತ.
ಇದು ಲಿಸ್ಟೀರಿಯೋಸಿಸ್ ಅನ್ನೋ ಕಾಯಿಲೆ ತರುತ್ತೆ. ಇದು ಗರ್ಭಿಣಿಯರು, ವಯಸ್ಸಾದವರು ಮತ್ತೆ ಇಮ್ಯುನಿಟಿ ಕಡಿಮೆ ಇರೋರ್ಗೆ ತುಂಬಾ ಅಪಾಯಕಾರಿ.
ಇದು ಎಲ್ಲಿಂದ ಬರುತ್ತೆ?
ಇದು ಹೆಚ್ಚಾಗಿ ಸರಿಯಾಗಿ ಸಂಸ್ಕರಿಸದ ಕಚ್ಚಾ ಹಾಲಿನಿಂದ ಅಥವಾ ಡೈರಿ ಪ್ಲಾಂಟ್ನಲ್ಲಿ ಸ್ವಚ್ಛ ಇಲ್ಲದ ಜಾಗಗಳಿಂದ, ಅಂದ್ರೆ ಆ ಉಪಕರಣಗಳ ಮೇಲ್ಮೈಯಿಂದ ಎಲ್ಲ ಬರಬಹುದು. ಆಮೇಲೆ ಸ್ಯಾಲ್ಮೊನೆಲ್ಲಾ ಅಂತ ಕೇಳಿರ್ತೀರ. ಇದು ಕಲುಷಿತ ನೀರು ಅಥವಾ ಉಪಕರಣಗಳಿಂದ ಹರಡಿ ಹೊಟ್ಟೆ ಕೆಡೋದು, ವಾಂತಿ, ಭೇದಿ ಈ ತರಹ ಸಮಸ್ಯೆ ಉಂಟುಮಾಡುತ್ತೆ.
ನಮ್ಮ ಮೂಲದಲ್ಲಿ E coli O one five seven H seven ಬಗ್ಗೆನೂ ಹೇಳಿದ್ದಾರೆ. ಅದು ಎಷ್ಟು ಡೇಂಜರಸ್?
ಹೌದು, E coli O one five seven H seven ಕೂಡ ಬಹಳ ಅಪಾಯಕಾರಿ. ಇದು ತೀವ್ರವಾದ ಕರುಳಿನ ಸಮಸ್ಯೆ, ಕೆಲವೊಮ್ಮೆ ರಕ್ತಭೇದಿ, ಅಷ್ಟೇ ಅಲ್ಲ, ಕಿಡ್ನಿ ಫೇಲ್ಯೂರ್ಗೂ ಕಾರಣ ಆಗ್ಬೋದು. ಇದು ಸಾಮಾನ್ಯವಾಗಿ ಪ್ರಾಣಿಗಳ ಮಲದಿಂದ ಕಲುಷಿತಗೊಂಡ ನೀರು ಅಥವಾ ಆಹಾರದ ಮೂಲಕ ಹರಡುತ್ತೆ.
ಓ, ಮಲಮಾಲಿನ್ಯದಿಂದಾನಾ?
ಹೌದು. ಇದಿಷ್ಟೇ ಅಲ್ಲ, ಇನ್ನೂ ಕೆಲವು ಇದಾವೆ. ಈಗ ಕ್ಷಯರೋಗ ಇರೋ ಹಸುವಿನಿಂದ ಮೈಕೋಬ್ಯಾಕ್ಟೀರಿಯಂ ಬೋವಿಸ್ ಬರಬಹುದು. ಇದು ಮನುಷ್ಯರಿಗೂ ಕ್ಷಯ ತರಬಲ್ಲದು. ಆಮೇಲೆ ಸ್ಟಾಫಿಲೋಕಾಕಸ್ ಆರಿಯಸ್ ಅಂತ. ಇದು ಕೆಲವೊಮ್ಮೆ ಡೈರಿಯಲ್ ಕೆಲಸ ಮಾಡೋ ಜನರ ಕೈಯಲ್ಲೇನಾದ್ರೂ ಸೋಂಕಿದ್ರೆ ಅವರಿಂದ ಆಹಾರಕ್ಕೆ ಸೇರಿ ಫುಡ್ ಪಾಯ್ಸನಿಂಗ್ ಮಾಡಬಹುದು.
ಅಯ್ಯೋ, ಅಂದ್ರೆ ತುಂಬಾ ಮೂಲಗಳಿಂದ ಈ ಅಪಾಯಕಾರಿ ಬ್ಯಾಕ್ಟೀರಿಯಾಗಳು ಬಂದು ಸೇರ್ಬೋದಲ್ವಾ?
ಹೌದು, ಖಂಡಿತ. ಈ ಎಲ್ಲ ರೋಗಕಾರಿ ಬ್ಯಾಕ್ಟೀರಿಯಾಗಳನ್ನ ಒಟ್ಟಿಗೆ ನೋಡಿದಾಗ ಡೈರಿ ಪದಾರ್ಥಗಳು ಎಷ್ಟು ಸುರಕ್ಷಿತವಾಗಿರ್ಬೇಕು ಅನ್ನೋದು, ಪಬ್ಲಿಕ್ ಹೆಲ್ತ್ ದೃಷ್ಟಿಯಿಂದ ಎಷ್ಟು ಮುಖ್ಯ ಅನ್ನೋದು ಗೊತ್ತಾಗುತ್ತೆ.
ಹಾಗಾದ್ರೆ ಈ ಬ್ಯಾಕ್ಟೀರಿಯಾಗಳು ಈ ಹಾಲು, ಚೀಸ್ ಒಳಗೆಲ್ಲ ಹೇಗ್ ಸೇರ್ಕೊಳ್ತವೆ? ಮುಖ್ಯ ಮೂಲಗಳು ಯಾವುವು?
ಹಲವಾರು ಮೂಲಗಳಿವೆ. ಮೊದಲನೇದಾಗಿ ಸೋಂಕಿತ ಹಸುವಿನಿಂದ ಬರೋ ಕಚ್ಚಾ ಹಾಲು, ಅದೇ ಒಂದು ದೊಡ್ಡ ಮೂಲ. ಆಮೇಲೆ ಹಾಲ್ ಕರಿಯೋ ಪಾತ್ರೆಗಳು, ಅದನ್ನ ಸಾಗಿಸೋ ಕ್ಯಾನ್ಗಳು, ಪ್ಲಾಂಟ್ನಲ್ಲಿರೋ ಉಪಕರಣಗಳು, ಇವೆಲ್ಲ ಸರಿಯಾಗಿ ಕ್ಲೀನ್ ಮಾಡಿಲ್ಲ ಅಂದ್ರೆ ಅಲ್ಲೇ ಬ್ಯಾಕ್ಟೀರಿಯಾ ಬೆಳೆಯೋಕ್ ಶುರುವಾಗುತ್ತೆ.
ಹ್ಮ್ ಹ್ಮ್
ಮತ್ತೆ ಬಳಸೋ ನೀರು ಕಲುಷಿತವಾಗಿದ್ರೆ, ಕೆಲ್ಸ ಮಾಡೋರ ಕೈಗಳು ಸ್ವಚ್ಛ ಇಲ್ದಿದ್ರೆ, ಸಂಸ್ಕರಣಾ ಘಟಕದ ವಾತಾವರಣದಲ್ಲೇ ಮಾಲಿನ್ಯ ಇದ್ರೆ, ಹೀಗೆಲ್ಲ ಸೇರಬಹುದು. ಅತಿ ಮುಖ್ಯವಾಗಿ ಹಾಲನ್ನ ಸರಿಯಾದ ತಣ್ಣನೆಯ ತಾಪಮಾನದಲ್ಲಿ, ಅಂದ್ರೆ ನಾಲ್ಕು ಡಿಗ್ರಿ ಸೆಲ್ಸಿಯಸ್ಗಿಂತ ಕಡಿಮೆ ಉಷ್ಣಾಂಶದಲ್ಲಿ ಇಡದೆ ಹೋದ್ರೆ ಬ್ಯಾಕ್ಟೀರಿಯಾಗಳು ತುಂಬಾ ಬೇಗ ಬೆಳೆದು ಬಿಡ್ತವೆ.
ಓಕೆ, ಇಷ್ಟೆಲ್ಲ ದಾರಿಗಳಿವೆ ಅಂದಮೇಲೆ ಇದನ್ನ ತಡೆಯೋದು ಹೇಗೆ? ಪ್ಯಾಶ್ಚರೈಸೇಷನ್ ಅಂತಾರಲ್ಲ, ಅದು ಮುಖ್ಯವಾ?
ಹೌದು, ಪ್ಯಾಶ್ಚರೈಸೇಷನ್ ಒಂದು ಬಹಳ ಮುಖ್ಯವಾದ ಪರಿಣಾಮಕಾರಿ ವಿಧಾನ. ಹಾಲನ್ನ ಒಂದು ನಿರ್ದಿಷ್ಟ ಟೆಂಪರೇಚರ್ಗೆ, ಸಾಮಾನ್ಯವಾಗಿ ಎಪ್ಪತ್ತೆರಡು ಡಿಗ್ರಿ ಸೆಲ್ಸಿಯಸ್ಗೆ ಹದಿನೈದು ಸೆಕೆಂಡ್ ಬಿಸಿ ಮಾಡಿ, ಇದಕ್ಕೆ ಎಚ್ ಟಿ ಎಸ್ ಟಿ ಅಂತಾರೆ, ತಕ್ಷಣ ತಣ್ಣಗೆ ಮಾಡೋದ್ರಿಂದ ಹೆಚ್ಚಿನ ರೋಗಕಾರಕ ಬ್ಯಾಕ್ಟೀರಿಯಾಗಳು ಸತ್ತೋಗ್ತವೆ.
ಸರಿ.
ಆದ್ರೆ ಪ್ಯಾಶ್ಚರೈಸೇಷನ್ ಒಂದೇ ಸಾಲ್ದು, ಅದು ಒಂದು ಮುಖ್ಯವಾದ ಹಂತ ಅಷ್ಟೇ.
ಹಾಗಾದ್ರೆ ಅದ್ರ ಜೊತೆಗೆ ಬೇರೆ ಏನೇನು ಕ್ರಮಗಳು ಬೇಕು?
ಒಂದು ಸಂಪೂರ್ಣ ವ್ಯವಸ್ಥೆನೇ ಬೇಕು. ಅಂದ್ರೆ ಹಸು ಸಾಕಾಣಿಕೆ ಮಾಡೋ ಜಾಗದಿಂದಲೇ ಶುರು ಮಾಡ್ಬೇಕು. ಅಲ್ಲಿ ಒಳ್ಳೆ ನೈರ್ಮಲ್ಯ ಇರಬೇಕು. ಡೈರಿ ಪ್ಲಾಂಟ್ಗಳಲ್ಲಿ ಉತ್ತಮ ಉತ್ಪಾದನಾ ಪದ್ಧತಿಗಳು, ಅಂದ್ರೆ ಜಿಎಂಪಿಸ್ ಅಂತೀವಲ್ಲ, ಅದನ್ನ ಪಾಲಿಸ್ಬೇಕು. ಆಮೇಲೆ H A C C C P ಅಂತ ಒಂದು ಸಿಸ್ಟಮ್ ಇದೆ, Hazard Analysis and Critical Control Points. ಅಂದ್ರೆ ಎಲ್ಲಿ ಅಪಾಯ ಇದೆಯೋ ಅದನ್ನ ಮೊದಲೇ ಗುರುತಿಸಿ ಅಲ್ಲೇ ಅದನ್ನ ಕಂಟ್ರೋಲ್ ಮಾಡೋದು.
ಓ, H A C C P, ಸರಿ.
ಹೌದು. ಮತ್ತೆ ನಿಯಮಿತವಾಗಿ ಹಾಲಿನ, ಬೇರೆ ಪದಾರ್ಥಗಳನ್ನ, ಆಮೇಲೆ ಪ್ಲಾಂಟ್ನ ವಾತಾವರಣವನ್ನೆಲ್ಲ ಬ್ಯಾಕ್ಟೀರಿಯಾ ಇದೆಯಾ ಅಂತ ಟೆಸ್ಟ್ ಮಾಡ್ತಾ ಇರಬೇಕು. ಕಡೆಯದಾಗಿ ಕೋಲ್ಡ್ ಚೈನ್ ಮ್ಯಾನೇಜ್ಮೆಂಟ್, ಅಂದ್ರೆ ಹಾಲು ಕರ್ದಾಗಿಂದ ಗ್ರಾಹಕರಿಗೆ ತಲುಪುವರೆಗೂ ಅದನ್ನು ತಣ್ಣಗೆ ಇಡೋದು. ಇದು ಬಹಳ ಮುಖ್ಯ. ಇವೆಲ್ಲ ಕ್ರಮಗಳನ್ನ ಒಟ್ಟಿಗೆ ಸರಿಯಾಗಿ ಪಾಲಿಸಿದಾಗ ಮಾತ್ರ ಸುರಕ್ಷತೆಗೆ ಖಚಿತಪಡಿಸೋಕೆ ಸಾಧ್ಯ.
ಸ್ಪಷ್ಟವಾಯಿತು. ಹಾಗಾದ್ರೆ ಒಟ್ಟಿನಲ್ಲಿ ಹೇಳೋದಾದ್ರೆ ಡೈರಿ ಉದ್ಯಮದಲ್ಲಿ ಬ್ಯಾಕ್ಟೀರಿಯಾಗಳಿಗೆ ಎರಡು ಮುಖ ಇದೆ. ಕೆಲವು ನಮಗೆ ಬೇಕೇ ಬೇಕು ಉತ್ಪನ್ನಗಳ ತಯಾರಿಕೆಗೆ, ಇನ್ನು ಕೆಲವು ತುಂಬಾ ಅಪಾಯಕಾರಿ. ಹಾಗಾಗಿ ಅವುಗಳನ್ನ ನಿಯಂತ್ರಣದಲ್ಲಿಡೋಕೆ ಇಷ್ಟೆಲ್ಲ ಕಟ್ಟುನಿಟ್ಟಾದ ಕ್ರಮಗಳು ಬೇಕೇ ಬೇಕಲ್ವಾ?
ಖಂಡಿತವಾಗಿ. ಕೊನೆಯದಾಗಿ ಒಂದು ಚಿಂತನೆ ಬಿಟ್ಟು ಹೋಗ್ತೀನಿ ನೋಡಿ. ನಾವು ಎಷ್ಟೇ ಕಂಟ್ರೋಲ್ ಮಾಡಿದ್ರೂ ಇತ್ತೀಚೆಗೆ ಆಂಟಿಬಯೋಟಿಕ್ ರೆಸಿಸ್ಟೆಂಟ್ ಬ್ಯಾಕ್ಟೀರಿಯಾ, ಅಂದ್ರೆ ಪ್ರತಿಜೀವಕಗಳಿಗೆ ಬಗ್ಗದ ಬ್ಯಾಕ್ಟೀರಿಯಾಗಳು ಡೇರಿ ಸರಪಳಿಯಲ್ಲೂ ಕಾಣಿಸ್ಕೊಳ್ತಿವೆ. ಇದು ಒಂದು ಹೊಸ ಸವಾಲು. ಹಾಗಾದ್ರೆ ಭವಿಷ್ಯದಲ್ಲಿ ಈ ತರಹದ ಸವಾಲುಗಳನ್ನ ಎದುರಿಸಿ ಡೇರಿ ಪದಾರ್ಥಗಳನ್ನ ಇನ್ನೂ ಸುರಕ್ಷಿತವಾಗಿ, ಉತ್ತಮ ಗುಣಮಟ್ಟದಲ್ಲಿ ಇಡೋಕೆ ನಮಗೆ ಇನ್ನೇನು ಹೊಸ ಸಂಶೋಧನೆಗಳು, ಹೊಸ ತಂತ್ರಜ್ಞಾನಗಳು ಬೇಕಾಗಬಹುದು? ಇದನ್ನ ನಾವೆಲ್ಲ ಯೋಚಿಸಬೇಕಾದ ವಿಷಯ.